ನಮಸ್ತೆ, ನನ್ನ ಹೆಸರು ಶಶಿಧರ್ ಕೆ.ಎಸ್. ಅಂತೇಳಿ. ನಾನು ನ್ಯಾಮತಿ ಘಟಕದಲ್ಲಿ ಹೋಮ್ ಗಾರ್ಡ್ ಕೆಲಸ ಮಾಡ್ತಿದ್ದೇನೆ. ನಾವು ಮೊನ್ನೆ 1ನೇ ತಾರೀಕಲ್ಲಿ ನಮ್ಮ ಘಟಕಾಧಿಕಾರಿಗಳಾದ ರಾಘವ್ ಸರ್ ಅವರು ನಮ್ಮನ್ನು ರೈಲ್ವೆ ಡಿಪಾರ್ಟ್ಮೆಂಟಿಗೆ ಕರ್ತವ್ಯಕ್ಕೆ ಹಾಕಿರ್ತಾರೆ. ಆವಾಗ ಹಾಕಿರುವ ಸಂದರ್ಭದಲ್ಲಿ ನಾವು ಡ್ಯೂಟಿಲಿದ್ದಾಗ ಒಬ್ಬ ಟ್ರೈನಿಂದನ ಒಬ್ಬ ವ್ಯಕ್ತಿ ನೀರು ತರಬೇಕಂತೇಳಿ ಹೋಗುವ ಟ್ರೈನು ಸ್ಪೀಡಲ್ಲಿ ಹೋಗುವಾಗ ಆ ಟ್ರೈನಿಗೆ ಹತ್ಕೊಳ್ಳೋಕ್ಕೋಸ್ಕರ ಹೋಗಿ ಅವರು ಕಾಲು ಇದಾಗಿ ಕೆಳಗೆ ಬೀಳುವ ಸಂದರ್ಭದಲ್ಲಿ ನಾವು ಅಚಾನಕವಾಗಿ ಅಲ್ಲೇ ಇದ್ದಿದ್ದಕ್ಕೆ ಜೀವನ ಇದು ಮಾಡಿದ್ದೀವಿ. ಜೀವ ರಕ್ಷೆ.
ಅಂದ್ರೆ ಆ ಸಂದರ್ಭದಲ್ಲಿ ಆ ವ್ಯಕ್ತಿ, ಆ ಪ್ರಯಾಣಿಕ ಟ್ರೈನನ್ನು ಯಾವ ಥರ ಇದನ್ನು ಓವರ್ಲುಕ್ ಮಾಡಿ ಹತ್ತುವಂಥ ಸ್ಥಿತಿ ಉದ್ಭವ ಆಗಿತ್ತು ಆ ವ್ಯಕ್ತಿಗೆ ಅನ್ನೋದು?
ಆ ವ್ಯಕ್ತಿಗೆ ಅವರು ನೀರು ತರಕ್ಕೆ ಹೋದಾಗ ಟ್ರೈನು ಮುಂದಕ್ಕೆ ಪಾಸಾಗಿಬಿಟ್ಟಿದ್ದು.
ಹಾಂ.
ಹಂಗಾಗಿ ಅವಸರ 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 ಮಾಡ್ಕೊಂಡು ಬಂದು ಹತ್ತುವಾಗ ಆ ಥರ ಇನ್ಸಿಡೆಂಟ್ ಆಗಿರೋದು.
ಅಂದ್ರೆ ಟ್ರೈನ್ ಬಿದ್ದಿದ್ರು ಅಥವಾ ನೀವು ಹೆಂಗೆ ಅಂತ?
ಹತ್ತುವಾಗ ಹೋಗ
ಹಾಂ.
ಮೆಟ್ಟಿಲ ಮೇಲೆ.
ಮೆಟ್ಲು ಮೇಲಿಂದ ಬಿದ್ದಿರೋದು.
ಹಾಂ. ಆ ಸಂದರ್ಭದಲ್ಲಿ ಅವರು ಉಳಿಸಕ್ಕೆ ಹೋಗಿ ತಮಗೆ ಬಲಗಾಲಿಗೆ ಪೆಟ್ಟಾಗಿದೆ ಅಂತ ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಅದು ಹೇಗೆ ನಡೀತು ಅಂತ?
ಹೌದು. ಹೌದು, ಅವ್ರನ್ನ ಮತ್ತು ಅವ್ರನ್ನ ಉಳ್ಸೋಕೆ ಹೋಗುವಾಗ ನಮಗೆ ಬಲಗಡೆ ಕಾಲಲ್ಲಿ ಏಟಾಗಿದೆ. ಆದರೂ ನಮ್ಮ ಜೀವ ಇದನ್ನು ಲೆಕ್ಕಿಸದೆ ಅವ್ರ ಜೀವ ಕಾಪಾಡಿದ್ದೀವಿ.
ಈ ಪ್ರಯಾಣಿಕರಿಗೆ, ಆ ಟ್ರೈನಲ್ಲಿ ಇರ್ಬೋದು, ಬಸ್ಸಲ್ಲಿ ಇರ್ಬೋದು, ಪ್ರಯಾಣಿಕರಿಗೆ ಈ ಅಚಾತುರ್ಯ ಘಟನೆ ನಡೀತು, ಏನನ್ನು ಹೇಳಕ್ಕೆ ಬಯಸ್ತೀರಿ ತಾವುಗಳು ಅಂತ ಹೇಳಿ?
ಯಾರಾದರೂ ಅಷ್ಟೇ, ಹೋಗುವಾಗ ಬಸ್ಸಲ್ಲಾಗಲಿ ಟ್ರೈನಲ್ಲಾಗಲಿ ಹೋಗುವಾಗ ಬರುವ ಆಮೇಲೆ ಟ್ರಾಫಿಕ್ಗಳಲ್ಲಿ ನಿಲ್ಸಿದ ಮೇಲೆ ಹತ್ತಬೇಕು. ಎಲ್ಲರೂ ಹೋಗುವಾಗ ಬರುವಾಗ ಅದು ಹತ್ಬಾರ್ದು ಅಂತ ನಾವು ಇದು ಮಾಡಿ.
Thank you.
ನಮಸ್ಕಾರ, ನಾನು ಎಂ ರಾಘವೇಂದ್ರ ಅಂತೇಳಿ ನ್ಯಾಮತಿ ತಾಲೂಕು ಘಟಕದ ಘಟಕಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನೀಗ ಒಂದು 22 ವರ್ಷದಿಂದನೂ ಸಹ ಘಟಕದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಮೊದಲನೆಯದಾಗಿ ಇವತ್ತು ಅಭಿನಂದನೆ ಪಡೆಯುತ್ತಿರುವ ಶಶಿಧರ್ ಅವರಿಗೆ ಹೃತ್ಪೂರ್ವಕವಾಗಿ ನಮ್ಮ ಕಮಾಂಡೆಂಟ್ ಸಾಹೇಬರು ಆದ ಡಾಕ್ಟರ್ ಸುಜಿತ್ ಕುಮಾರ್ ಸರ್ ಇರ್ಬೋದು, ನಾವಿರ್ಬೋದು, ಅಥವಾ ನಮ್ಮ ದಾವಣಗೆರೆ ಜಿಲ್ಲಾ ಘಟಕದ ಘಟಕಾಧಿಕಾರಿ ಅಂಬರೀಷ್ ಇರ್ಬೋದು ಮತ್ತು ಎಲ್ಲ ಸಿಬ್ಬಂದಿಗಳು ಸಹ ಇಲ್ಲಿ ಹಾಜರಿರ್ತೀವಿ. ದಯವಿಟ್ಟು ಪ್ರಯಾಣಿಕರಿಗೆ ಒಂದು ವಿಶೇಷ ನಾನು ಮನವಿ ಏನು ಮಾಡ್ಕೊತೀನಿ ಏನಂದರೆ, ಎಷ್ಟೇ ಕಷ್ಟ ಇರ್ಬೋದು, ಮೊದಲು ಜಾಗೃತೆಯಾಗಿ ಇದ್ದು ನಾವು ಅಲ್ಲಿ ನಮ್ಮ ಪ್ರಾಣವನ್ನು ಉಳಿಸ್ಕೋಬೇಕು. ಈಗ ನಮ್ಮ ಶಶಿಧರೇನೋ ಆ ಕ್ಷಣದಲ್ಲಿದ್ದರು, ಅವರು ಜೀವ ಕಾಪಾಡಿದರು. ಆ ಕ್ಷಣದಲ್ಲಿ ಇಲ್ಲ ಅಂದಿದ್ದರೆ ದಾವಣಗೆರೆ ರೈಲ್ವೆ ಇಲಾಖೆಗೂ ಸಹ ಕೆಟ್ಟ ಹೆಸರು. ನಮ್ಮ ಘಟಕದ ಅಲ್ಲಿ ಅಕಸ್ಮಾತು ದೂರದಲ್ಲಿದ್ದು ನಾವು ನಿಂತು ನೋಡ್ತಾ ಇದ್ವಿ ಅಂದರೆ ನಮ್ಮ ಹೋಮ್ ಗಾರ್ಡ್ಸಿಗೂ ಸಹ ಕೆಟ್ಟ ಹೆಸರು ಈ ರೀತಿ ಬರ್ತಿತ್ತು. ಬಟ್ ಇವರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಅಲ್ಲಿ ಅವ್ರಿಗೆ ಕಾಲಿಗೆ ಪೆಟ್ಟು ಬಿದ್ದಿದ್ರೂ ಸಹ ವಿತಿನ್ ಸೆಕೆಂಡ್ ಅವ್ರಿಗೆ ಪಾರು ಮಾಡಿ, ಆಮೇಲೆ ಆದ ನಂತರ ಅಲ್ಲಿದ್ದ ಮೇಡಮ್ ಸಹ ಇವರಿಗೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಉಪಚರಿಸಿ ಕಳಿಸಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ರೈಲ್ವೆ ಇಲಾಖೆಯವರಿಗೂ ಸಹ ನಾವು ಅಭಿನಂದಿಸ್ತೀವಿ. ನಂತರ ನಮ್ಮ ಕಮಾಂಡೆಂಟ್ ಸಾಹೇಬರು ಸಹ ಇವರಿಗೆ ತುಂಬು ಹೃದಯದಿಂದ ಅಭಿನಂದನೆ ಮಾಡಿದ್ದಾರೆ. ನಾವು ಮತ್ತು ಅಂಬರೀಷ್ ಅವರು ಸಹ ಇದೇ ರೀತಿ ಕೆಲವು ರಸ್ತೆ ಅಪಘಾತ, ಮತ್ತೊಂದು ಮಗದೊಂದು ಅಥವಾ ನೀರಲ್ಲಿ ಬಿದ್ದಂತಹ ಬಾಡಿಗಳನ್ನು ಎತ್ತೋದ್ರ ಮೂಲಕ ಈ ಮುಖ್ಯಮಂತ್ರಿ ಪ್ರಶಸ್ತಿ, ರಾಷ್ಟ್ರಪತಿ ಪ್ರಶಸ್ತಿ, DG disc ಅವಾರ್ಡ್ಗಳನ್ನು ನಾವು ತೊಗೊಂಡಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಗೃಹರಕ್ಷಕ ದಳದ ಸಿಬ್ಬಂದಿಯವರು ನಮ್ಮ ಶಶಿಧರನ್ನು ನೋಡಿ ಆ ರೀತಿ ಎಲ್ಲರೂ ಕೆಲಸ ಮಾಡಬೇಕು ಅಂತೇಳಿ ಈ ಮೂಲಕ ನಾ ಮತ್ತೊಮ್ಮೆ ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಇನ್ನೊಂದು ಕ್ಲಿಪ್ ಒಂದು.
ಎಲ್ಲರಿಗೂ ನಮಸ್ಕಾರ. ನಾವು ದಾವಣಗೆರೆ ಘಟಕದ ಘಟಕಾಧಿಕಾರಿಗಳಾದಂಥ ಶ್ರೀಯುತ KS Amaresh, senior platoon commander ಅವರು ಮಾತಾಡ್ತಾ ಇರೋದು. ಸೊ ನಾವು ಪ್ರತಿ ಪ್ರತಿ ತಿಂಗಳು ಎಲ್ಲ ಇಲಾಖೆಗಳು, ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯನ ನಿಯೋಜನೆ ಮಾಡ್ತಾ ಇರ್ತೀವಿ ಎಲ್ಲ ಗೃಹರಕ್ಷಕರಿಗೂ. ಅದೇ ರೀತಿ ಸೊ ಈ ತಿಂಗಳು ದಾವಣಗೆರೆ ರೈಲ್ವೆ ಇಲಾಖೆಯಲ್ಲಿ ನ್ಯಾಮತಿ ಘಟಕದ ಗೃಹರಕ್ಷಕರಿಗೆ ಕರ್ತವ್ಯನ ನೀಡಿದ್ವಿ. ಸೊ ಆ ಒಂದು ರೈಲ್ವೆ ಇಲಾಖೆಯಲ್ಲಿ ಕರ್ತವ್ಯ ಮಾಡ್ತಕ್ಕಂಥ ಕೆ ಶಶಿಧರ್ ಎಂಬ ಗೃಹರಕ್ಷಕ, ಸೊ ರೈಲ್ವೆಯಲ್ಲಿ ಪ್ರಯಾಣಿಸುತ್ತಿದ್ದ ಓರ್ವ ವ್ಯಕ್ತಿ ಕೇವಲ 1-2 ರೂಪಾಯಿ ಉಳ್ಸೋಕ್ಕೋಸ್ಕರ ಅವರು ರೈಲಲ್ಲಿ ಮಾರಾಟ ಮಾಡುವಂತಹ ನೀರನ್ನು ಬಿಟ್ಟು ಹೊರಗಡೆ ನೀರನ್ನು ತಗೊಳಕ್ಕೆ ಹೋದರು. ಸೊ ಅಂಥ ಸಂದರ್ಭದಲ್ಲಿ ಟ್ರೈನ್ ಹೊರಡೋಕ್ಕೆ ಶುರುವಾಯಿತು. ಸೊ ಟ್ರೈನ್ ಹೊರಡುವಂಥ ಸಂದರ್ಭದಲ್ಲಿ ಅವರು ಅವಸರವಾಗಿ ಟ್ರೈನ್ನ ಹತ್ತಕ್ಕೆ ಪ್ರಯತ್ನಿಸಿದರು. ಆ ಸಮಯದಲ್ಲಿ ಕಾಲು ಜಾರಿ ಕೆಳಗಡೆ ಬಿದ್ದರು. ಸೊ ಇಂಥ ಒಂದು ಸಿಚುವೇಷನಲ್ಲಿ ಅಲ್ಲಿ ಸ್ಥಳದಲ್ಲೇ ಕರ್ತವ್ಯದಲ್ಲಿದ್ದಂಥ ನಮ್ಮ ನ್ಯಾಮತಿ ಘಟಕದ ಗೃಹರಕ್ಷಕ ಶಶಿಧರ್ ಅವರು ಕೂಡಲೇ ತಮ್ಮ ಸಮಯ ಪ್ರಜ್ಞೆಯನ್ನು ಮೆರೆದು ಆ ಒಂದು ಬಿದ್ದಂಥ ವ್ಯಕ್ತಿಯ ಪ್ರಾಣ ಕಾಪಾಡೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಸೊ ಹಾಗಾಗಿ ಅವರು ನಮ್ಮ ಇಡೀ ಗೃಹರಕ್ಷಕ ದಳ ಇಲಾಖೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ನಾನು ನಮ್ಮ ಗೃಹರಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಸೊ ಈ ರೀತಿ ಕಾಲು ಜಾರಿ ಕೆಳಗಡೆ ಬೀಳೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆದರೆ ನಾವು ಅವರಿಗೆ ಕರ್ತವ್ಯ ನಿಯೋಜನೆ ಮಾಡಿರೋದು ಯಾವುದೇ ರೀತಿ ಅಪಘಾತ ನಡಿಬಾರ್ದು, ಯಾವುದೇ ರೀತಿ ಅಪಘಾತ ನಡೀದಾರ್ದಂಗೆ ತಾವು ನೋಡ್ಕೊಳ್ಳಿ ಅಂತೇಳಿ ನಾವು ಅವ್ರನ್ನ ಕರ್ತವ್ಯಕ್ಕೆ ನಿಯೋಜನೆ ಮಾಡಿರ್ತೀವಿ. ಮುಂದಿನ ದಿನಗಳಲ್ಲಿ ತಾವುಗಳು ಸೊ ಅಷ್ಟೊಂದು ಅಪಘಾತ ನಡೆಯೋದಕ್ಕೆ ಮುಂಚೆನೇ ಅದನ್ನು ಅವಾಯ್ಡ್ ಮಾಡಬೇಕು ಅಂತೇಳಿ ಎಲ್ಲ ಗೃಹರಕ್ಷಕರಲ್ಲೂ ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ. ಹಾಗಾಗಿ ಟ್ರೈನ್ ಬರೋಕ್ಕಿಂತ 5 ನಿಮಿಷ ಮುಂಚೆನೇ ಎಲ್ಲ ಸಾರ್ವಜನಿಕರನ್ನು ತಾವು ಪ್ಲಾಟ್ಫಾರ್ಮಿಂದ ಅಲ್ಲೊಂದು ಲೈನ್ ಹಾಕಿರ್ತಾರೆ ರೈಲ್ವೆ ಇಲಾಖೆಯವರು. ಆ ರೈಲ್ವೆ ಇಲಾಖೆಯವರು ಹಾಕಿರ್ತಕ್ಕಂಥ ಪ್ಲಾಟ್ಫಾರ್ಮಿಂದ ಆ ಲೈನಿಂದ ಎಲ್ಲರನ್ನೂ ದೂರ ನಿಲ್ಲಿಸಿ ಈ ಒಂದು ಅವಘಡ ನಡೆದಂಗೆ ತಾವೆಲ್ಲರೂ ಮುಂದಿನ ದಿನಗಳು ನೋಡ್ಕೋಬೇಕು ಅಂತೇಳಿ ಎಲ್ಲರಿಗೂ ಕೇಳ್ತೀನಿ. ಮತ್ತು ಪ್ರಯಾಣಿಕರಿಗೂ ಕೂಡ ಯಾವುದೇ ಜಂಕ್ಷನ್ ಅಲ್ಲದೆ ಇರತಕ್ಕಂಥ ರೈಲ್ವೆ ಸ್ಟೇಷನಲ್ಲಿ ತಾವುಗಳು ಇಳಿದು ಈ ರೀತಿ ಕೃತ್ಯವನ್ನು ಎಸಗಬಾರದು ಹಾಗೂ ನಿಮ್ಮಿಂದ ನಿಮ್ಮ ಸಂಸಾರಗಳು, ನಿಮ್ಮ ಕುಟುಂಬಗಳು ಬೀದಿ ಪಾಲಾಗೋದನ್ನು ತಾವು ತಪ್ಪಿಸಿ ಅಂತೇಳಿ ಹೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕೆಲವೊಂದು ತಮ್ಮ ಇಲಾಖೆಯಲ್ಲಿ ಕಡಿಮೆ ವೇತನವನ್ನು ತೆಗೆದುಕೊಂಡು ಇಂಥ ಸೇವೆಯನ್ನ, ಇಂಥ ಸಾಧನೆಯನ್ನ ಮಾಡುವಂಥದ್ದು ಈ ಕರ್ನಾಟಕ ಗೃಹ ರಕ್ಷಕ ದಳದಲ್ಲಿ ಇಂಥ ಮಾಡೋದ್ರಿಂದ ತಮಗೆ ಇಲಾಖೆಯವರಿಗೆ ಒಂದು ಕೀರ್ತಿ ತರುವಂಥದ್ದು ಆಗ್ಬಿಟ್ಟಿದೆಯಾ ಅಂತ?
ಖಂಡಿತ ಸರ್, ತಾವು ಹೇಳಿದ್ದು ತುಂಬ 100ಕ್ಕೆ 100 ಸತ್ಯವಾದ ಮಾಹಿತಿದೆ. ಇದು ನಾವು ಯಾವುದೇ ರೀತಿಯ ಸಂಬಳ ಆಗಲಿ ಅಥವಾ ಬೇರೆ ವೇತನಕ್ಕೋಸ್ಕರ ನಾವು ಈ ಕೆಲಸನ ಮಾಡ್ತಿಲ್ಲ. ಗೃಹರಕ್ಷಕ ದಳ ಎಂಬುದು ನಿಷ್ಕಾಮ ಸೇವೆ ಸಂಸ್ಥೆ. ಸೊ ನಮಗೆ ಹಿಂದಿನ ದಿನಗಳಲ್ಲಿ ಯಾವುದೇ ಸೇವಾ ಭತ್ಯೆ ಇದ್ದಿಲ್ಲ. ಇದು ನಮಗೆ ಸರ್ಕಾರ ಆದರೂ ಕೂಡ ಇವರು ಒಂದು ಪೊಲೀಸರ ಜೊತೆಗೂಡಿ ಒಂದೇ ನಾಣ್ಯದ ಎರಡು ಮುಖಗಳಂತೆ ಕೆಲಸ ಮಾಡ್ತವೆ ಅಂತೇಳಿ ಸರ್ಕಾರ ನಮಗೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದವರು ಗೌರವಧನ ಅಂತೇಳಿ ನಮಗೆ ಪ್ರತಿಯೊಬ್ಬರು ಗೃಹರಕ್ಷಕಗಳಿಗೆ ಒಂದು ಗೌರವಧನ ನೀಡ್ತಾ ಇದೆ. ಸೊ ಆದರೂ ಕೂಡ ಎಲ್ಲರೂ ಸೇವೆಯನ್ನು ಮನೋಭಾವನೆಯಿಂದ ನಾವು ಕೆಲಸ ಮಾಡ್ತಿದ್ದೇವೆ ಹೊರತು ನಾವು ಯಾವುದೇ ಸಂಬಳಕ್ಕೋಸ್ಕರ ಆಸೆಪಟ್ಟು ಈ ಒಂದು ಕೆಲಸ ಮಾಡ್ತಿಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಲಾಸ್ಟ್ ಕೊನೆಯದಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ ನಿಮ್ಮ ದಾವಣಗೆರೆ ರಸ್ತೆ ಬದಿಯಲ್ಲಿ ಇಂಥ ಸಾಧಕರಿಗೆ ಸರ್ಕಾರ ಒಂದು ಸನ್ಮಾನ ಮಾಡುವಂಥದ್ದು, ರೆಕಮೆಂಡ್ ಮಾಡುವಂಥ ತಮ್ಮ ಕಮಾಂಡೆಂಟ್ ಅಧಿಕಾರಿಗಳು ಸರ್ಕಾರಕ್ಕೆ ರೆಕಮೆಂಡ್ ಮಾಡುವಂಥ ಕೆಲಸ ನಿಮ್ಮ ಇಲಾಖೆ ಅಧಿಕಾರಿ ತಮ್ಮ ಅದೇ ಸೇರಿ ಒಂದು ರೆಕಮೆಂಡ್ ಮಾಡ್ಬೋದಾ ಅಂತ?
ಖಂಡಿತ ಸರ್, ಖಂಡಿತ. ತಾವು ಹೇಳಿದ್ದು ಕೂಡ ನಾನು 100ಕ್ಕೆ 100 ಅದು ಸತ್ಯವಾದ ಮಾತಿದೆ. ಯಾಕೆಂದರೆ ನಮ್ಮ ಇಲಾಖೆಯಲ್ಲಿ ಪ್ರತಿ ವರ್ಷವೂ ಕೂಡ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಮತ್ತು ರಾಷ್ಟ್ರಪತಿಗಳ ಚಿನ್ನದ ಪದಕಕ್ಕೋಸ್ಕರ ಪ್ರಸ್ತಾವನೆಯನ್ನು ಕೇಳ್ತಾನೆ ಇರ್ತಾರೆ. ಹಾಗೂ ನಾವು ಪ್ರತಿ ಪ್ರತಿ ವರ್ಷವೂ ಕೂಡ ನಮ್ಮ ಇಲಾಖೆಯಲ್ಲಿ ಸಾಧನೆ ಮಾಡಿದಂಥ ಗೃಹರಕ್ಷಕರ ಅವರ ವ್ಯಕ್ತಿತ್ವ ಮತ್ತು ಅವರ ಅಚೀವ್ಮೆಂಟ್ ಏನಿದೆ ಅದನ್ನು ಅಷ್ಟನ್ನು ನಾವು ಒಂದು ಲೀಸ್ಟ್ ಮಾಡಿ ಅವರ ಬಯೋಡೇಟಾವನ್ನು ಕಳಿಸ್ತಾನೆ ಇದ್ದೀವಿ. ಹಾಗೂ ಪ್ರತಿ ವರ್ಷ ನಮ್ಮಲ್ಲಿ ಸುಮಾರು ಜನ ಅವಾರ್ಡ್ಗಳನ್ನ ತಗೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮ ನ್ಯಾಮತಿ ಘಟಕದ ಘಟಕಾಧಿಕಾರಿಗಳು ಈ ಹಿಂದೆ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಪಡ್ಕೊಂಡಿದ್ದಾರೆ ಮತ್ತು 2024ನೇ ಸಾಲಿನಲ್ಲಿ DG disc ಅವಾರ್ಡ್ಗಳನ್ನ ಕೂಡ ತಗೊಂಡಿದ್ದಾರೆ. ಸೊ ತಾವುಗಳು ಹಿಂದೆ ನೋಡ್ಬೋದು, ಇಲ್ಲಿ ನಮ್ಮ ಅಧಿಕಾರಿಗಳು ಸುಮಾರು 2003ರಿಂದ 21ಗೂ ಸುಮಾರು ಜನ ಅಧಿಕಾರಿಗಳು ಈ ಒಂದು ಸಾಧನೆಯನ್ನು ಮಾಡಿ ತಗೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಮಾದೇಶರು ಕೂಡ ನಮ್ಮ ಇಲಾಖೆಯಲ್ಲಿ ಯಾವುದೇ ರೀತಿ ಯಾವುದೇ ಗೃಹರಕ್ಷಕರು ಏನೇ ಅಚೀವ್ ಮಾಡಿದ್ರು ಅವ್ರನ್ನ ಗುರುತಿಸಿ ಅವರಿಗೊಂದು ಸನ್ಮಾನ ಮಾಡ್ತಕ್ಕಂಥ ಮನೋಭಾವನೆಯನ್ನು ನಮ್ಮ ಸಮಾದೇಶರು ಕೂಡ ಪ್ರತಿ ಯಾವುದೇ ಅಚೀವ್ ಮಾಡಿದಂಥ ಗೃಹರಕ್ಷಕರಿಗೆ ಒಂದು ಸನ್ಮಾನ ಮಾಡೋ ರೀತಿ ಎಲ್ಲರಿಗೂ ಹುಮ್ಮಸ್ಸು ತುಂಬ್ತಾ ಇದ್ದಾರೆ, ಪ್ರೋತ್ಸಾಹಿಸ್ತಾ ಇದ್ದಾರೆ ಅಂತ ಹೇಳ್ಕೊತಾ ಇದ್ದೀನಿ.